ನನಗೆ ಇನ್ನೂ ಕೂಡ ಅದೊಂದು ಸರ್ಪ್ರೈಸ್ ಕಾಡ್ತಾನೆ ಇದೆ. ಯಾಕೆ ಅಂತಂದರೆ ಅರ್ಜುನ್ ಸರ್ಜಾ ಅವರು ನಾವು ಸಣ್ಣ ವಯಸ್ಸಿನಿಂದಲೂ ಕೂಡ ನೋಡ್ಕೊಂಡ್ಬಂದು ಸಿಂಹದ ಮರಿ ಸೈನ್ಯ ಆಗಿರ್ಬೋದು, ಅದರಲ್ಲಿ ಅವರ ಫೈಟ್, ಆ ಕರಾಟೆ ಸ್ಟೈಲು, ಅದ್ರ ಜೊತೆಗೆ ಕತೆ ಯಾವ ರೀತಿಯಾಗಿರ್ಬೋದು ಅನ್ನುವಂಥ ಒಂದು ಎಕ್ಸ್ಪೆಕ್ಟೇಷನ್ ಇದ್ದೇ ಇದೆ. ನ್ಯಾಚುರಲಿ ಧ್ರುವ ಸರ್ಜಾ ಅವರಿಗೆ ಕತೆನಲ್ಲಿ ಒಂದು ಟ್ವಿಸ್ಟನ್ನು ಕೊಟ್ಟೆ ಕೊಟ್ಟಿರ್ತಾರೆ ಅಂತ ಹೇಳಿ ನಾನು ಅನ್ಕೊಳ್ತಾ ಇದ್ದೀನಿ. ಫಿಲಮ್ ನೋಡಿದ ಮೇಲೆ ಬಹುಶಃ ಎಲ್ಲ ವೀಕ್ಷಕರಿಗೂ ಆಡಿಯನ್ಸಿಗೆ ಗೊತ್ತಾಗ್ಬೋದು ಅಂತ ಅನ್ಸುತ್ತಾ?
ಇಡೀ ಇಡೀ ಎಂಟ್ ಇಡೀ ಎಂಟೈರ್ ಸಿನಿಮಾದಲ್ಲಿ ಸರ್ಪ್ರೈಸಸ್ ಇರುತ್ತೆ ಒಂದು.
ಓಕೆ.
ಎರಡನೇದು, ಈ ಸಿನಿಮಾದಲ್ಲಿ ನಾನು ಸೋಲ್ಜರು ಅಲ್ಲ, ಆರ್ಮಿ ರಿಲೇಟೆಡ್ ಮೂವಿ ಅಲ್ವೇ ಅಲ್ಲ ಈ ಸಿನಿಮಾ.
ಹ್ಮ್ ಹ್ಮ್
ಸೊ ಒಬ್ಬ ಇಂಡಿಯನ್ನು ಪಾಕಿಸ್ತಾನಲ್ಲಿ ಸಿಕ್ಕಾಕೊಂಡಿರ್ತಾನೆ, ಏನಕ್ಕೆ ಇಂಡಿಯಾದವನು ಪಾಕಿಸ್ತಾನ್ಗೆ ಹೋಗಿದ್ದಾನೆ ಅನ್ನೋದು ನಾವು ರಿವೀಲ್ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅನ್ನೋದೇ ಸಿನಿಮಾ, ಮತ್ತು who is Martin ಅನ್ನೋದೇ ಪ್ಲಾಟ್, ಮಾರ್ಟಿನ್ ಯಾರು ಅನ್ನೋದೇ ಪ್ಲಾಟ್.
ಓಕೆ. ಹ್ಮ್
ಈ ಸಿನಿಮಾದಲ್ಲಿ ನನ್ನ ಹೆಸರು ಬಂದು ಅರ್ಜುನ್ ಅಂತ.
ಬಟ್ ನೀವು ಓಕೆ ಓಕೆ ಬಟ್ ನೀವು ಒಂದೊಂದು ಲೈನು ಹೇಳ್ತಿದ್ದಂಗೆ ಹೇಳ್ತಿದ್ದಂಗೆ ನನಗೆ ಇನ್ನೊಂದು ಇನ್ನೊಂದು ಪ್ರಶ್ನೆ ಕೇಳಬೇಕು ಅಂತ ಅನಿಸ್ತಾ ಇದೆ. ಬಟ್ ಕತೆ ರಿವೀಲ್ ಮಾಡೋ ಹಾಗಿಲ್ಲ, ಪ್ರೇಕ್ಷಕರು ಸಿನಿಮಾ ಥಿಯೇಟ್ರಿಗೆ ಬಂದೇ ಕಥೆಯನ್ನು ನೋಡಬೇಕು.
ಹಾಂ,
ಬಟ್ ಸ್ಟಿಲ್ ಅದರಲ್ಲಿ ಇರುವಂಥ ಸಸ್ಪೆನ್ಸ್, ಥ್ರಿಲ್ಲರ್ ಅಲ್ಲ ಒಂಚೂರು ಹೆಕ್ಕಿ ತೆಗೆಯುವಂಥ ಪ್ರಯತ್ನ ನಾನು ಕೂಡ ಮಾಡ್ತೀನಿ. ಇನ್ನೂರ ಐವತ್ತು ದಿನಗಳ ಶೂಟಿಂಗನ್ನು ಮಾಡಿದ್ದೀರಿ ಅಂತ ಹೇಳಿ ಕೇಳ್ಪಟ್ಟೆ. ಸುಮಾರು ಇಪ್ಪತ್ತೈದು ಕೆ ಜಿ ಇಳಿಸಿದ್ದೀರಿ ಅಂತ ಹೇಳಿ. How tough was it?
ಸ್ವಲ್ಪ ಸಿ ನಮ್ಮ ನಾವು ವರ್ಕ್ ಮಾಡಿರೋದೆಲ್ಲ ಸೀನಿಯರ್ ಟೆಕ್ನಿಷಿಯನ್ಸು ಮತ್ತು ಎಲ್ಲ ಎಕ್ಸ್ಪೀರಿಯನ್ಸ್ಡ್, ತುಂಬ ಹೆಸರಿರುವಂಥ ಟೆಕ್ನಿಷಿಯನ್ಸ್ ಜೊತೆ ವರ್ಕ್ ಮಾಡಿದ್ದು.
Hmm ಹ್ಮ್
ನಮ್ಮ ಕ್ಯಾಮ್ರಾ ಹ್ಯಾಂಡಲ್ ಮಾಡಿರೋ ಸತ್ಯ ಹೆಗಡೆ ಅವರು, ಮೋಹನ್ ಬಿಕೆ ಅವರು ಅವರು ಸೆಟ್ ಹಾಕಿದ್ದಾರೆ, ರವಿ ವರ್ಮ ಅವರು, ರಾಮ್ ಲಕ್ಷ್ಮಣ್ ಮಾಸ್ಟರು, ಕೊರಿಯೋಗ್ರಾಫ್ ಮಾಡಿರೋದು ಮುರಳಿ ಮಾಸ್ಟರು, ಇಮ್ರಾನ್ ಮಾಸ್ಟರು.
hmm ಓಕೆ. ಹ್ಮ್ hmm
ಸೊ ನಮ್ಮ ಟೀಮನ್ನು ಏನಿದೆಯೋ ಅವರು ತುಂಬ ಡೀಟೇಲಾಗಿ ವರ್ಕ್ ಮಾಡಿದ್ದಾರೆ, ಎಸ್ಪೆಷಲಿ ಡೈರೆಕ್ಟರ್.
hmm ಹ್ಮ್ ಹ್ಮ್
ಇದಕ್ಕೆಲ್ಲ ಸಾಥ್ ಕೊಟ್ಟಂಥ producer, I call him lion hearted producer.
hmm <laughs> ಯಾಕಂಗೆ?
See, ಈಗ ನಿಮ್ಮ ವ್ಯಾಲ್ಯೂ ಏನಿರುತ್ತೆ, ಎಕ್ಸಾಂಪಲ್ ಒಂದು ಹತ್ತು ರೂಪಾಯಿ ನಿಮ್ಮ ಮಾರ್ಕೆಟ್ ವ್ಯಾಲ್ಯೂ ಇರುತ್ತೆ ಅಂದರೆ ಒಂಬತ್ತುವರೆ ರೂಪಾಯಿ ಹಾಕೋರು ಇದ್ದಾರೆ.
ಹಾಂ, ಕರೆಕ್ಟ್. ಹ್ಮ್
ನಾನು I might be only four movies old, but ನನ್ನ ಎಕ್ಸ್ಪೀರಿಯನ್ಸ್ ಅಂತ ಒಂದಿರುತ್ತಲ್ಲ, ಅದ್ರ ಪ್ರಕಾರ ನೋಡಿದ್ರೆ ಪರವಾಗಿಲ್ಲ, ಹತ್ತು ರೂಪಾಯಿ ಸರ್ ನಿಮ್ಮ ವ್ಯಾಲ್ಯೂ, ಓಕೆ ನಾನು ಹದಿನೈದು ರೂಪಾಯಿ ಹಾಕ್ತೀನಿ sir, I know how to generate money out of,
hmm very good, very good.
I know I want to I I will generate ಅಂತ ಹೇಳ್ತಾರೆ.
That is the confidence.
Revenue point of view ಅಲ್ಲಿ ನಾವು ನೋಡಿದಾಗ ಪ್ರೊಡ್ಯೂಸರ್ ಸೇಫಾಗಿರಬೇಕು ಅನ್ನೋದು ಪ್ರತಿಯೊಬ್ಬ ಆ್ಯಕ್ಟ್ರೂ ನೋಡ್ತಾರೆ.
Hmm true true.
ಅವರು ನೀವು ಏನು ತಲೆ ಕೆಡ್ಸ್ಕೊಂಬಿಡಿ ಇರೋ ನಾನು ಮಾಡ್ಕೋತೀನಿ ಅಂತಾರೆ. ಸೊ ಆ ಕಾನ್ಫಿಡೆನ್ಸು ಅವರಲ್ಲಿದೆ. ಮತ್ತು ನಮ್ಮದು ಇಷ್ಟು ಖರ್ಚಾಗಿದೆ ಅಂದರೆ ಏನು ನೀವು ಮಾಡಿ ನಾನು ಇದ್ದೀನಿ ಅಂತ ನಮ್ಗಳು ಬೆನ್ನಿಂದೆ ನಿಂತಿದ್ದಿದ್ದೆ ಪ್ರೊಡ್ಯೂಸರ್.